ನಾಗರ ಪಂಚಮಿಯಲ್ಲಿ ಹುತ್ತಿಗೆ ನಾವು ಹಲ್ಲಾಕ್ತೀವಿ. ಆ ಹುತ್ತು ಹೇಗೆ ನಿರ್ಮಾಣ ಆಗುತ್ತೆ ಅಂತ ಇವತ್ತೊಂದು ಸಣ್ಣ ವಿಡಿಯೋ ಮೂಲಕ ನಿಮ್ಗೆ ತೋರಿಸ್ತೀನಿ ಬನ್ನಿ. ಯಾಕಂದರೆ ಆ ಹುತ್ತುಗಳು ನಾವು ನಾಗರ ಹಾವುಗಳು ನಿರ್ಮಾಣ ಮಾಡೋದಿಲ್ಲ, ಆದರೆ ಅವಕ್ಕೆ ಗೆದ್ದಲುಗಳು, ಸಣ್ಣ ಸಣ್ಣ ಗೆದ್ದಲುಗಳು ನಿರ್ಮಾಣ ಮಾಡ್ತವೆ. ಆ ಗೆದ್ದಲುಗಳು ಹೇಗೆ ತಮ್ಮ ಹುತ್ತನ್ನು ನಿರ್ಮಾಣ ಮಾಡ್ತವೆ ಮತ್ತು ಅಂಥ ಪರಿಸ್ಥಿತಿಯನ್ನು ಹೇಗೆ ಎದುರಿಸ್ತವೆ. ಒಂದು ಕಡೆ ಇರುವೆಯ ಕಾಟ, ಮತ್ತೊಂದು ಕಡೆ ತಮ್ಮ ಹುತ್ತು ನಿರ್ಮಾಣದ ಹೋರಾಟ, ಇವೆರಡರ ಮಧ್ಯೆ ಎಷ್ಟು ಕೀಟಗಳ ಪ್ರಪಂಚ, ಎಷ್ಟು ಜಗತ್ತು ಸೂಕ್ಷ್ಮತೆ ಇರುತ್ತೆ ಮತ್ತು ಅದು ವಿಸ್ಮಯವಾಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಗೆದ್ದಲು. ಇದು ದೊಡ್ಡದಾದ ಮೇಲೆ ನಾವು ಹುತ್ತುಗಳಂತ ಹೇಳ್ತಾ ಇದ್ದೀವಿ. ಇಲ್ಲಿ ನೋಡಿ, ಈ ಕಡೆ ಗೆದ್ದಲುಗಳು ತಮ್ಮ ಹುತ್ತನ್ನು ಮನೆ ನಿರ್ಮಾಣ ಮಾಡಿಕೊಳ್ತಾ ಇವೆ. ಅದರ ಜೊತೆಗೆ ಈ ಇರುವೆ ಗೆದ್ದಲುಗಳನ್ನು ಭಕ್ಷಿಸುತ್ತೆ. ಒಂದೊಂದೇ ಒಂದೊಂದೇ ಹಾಗೆ ತನ್ನ ನೋಡಿಗೆ ಹೇಗೆ ತನ್ನ ಈ ಗೆದ್ದಲುಗಳ ಸಂತತಿಯನ್ನು ಬೇಟೆಯಾಡಿ ತಾನು ಭಕ್ಷಿಸುತ್ತೆ ಅಂತ ನೋಡಿ. ಇಂಥ ಪರಿಸ್ಥಿತಿಯಲ್ಲಿ ಕೂಡ ಒಗ್ಗಟ್ಟಿನಿಂದ ಈ ಗೆದ್ದಲುಗಳು, ಸಾವಿರಾರು ಸಂಖ್ಯೆಯಲ್ಲಿರೋಂಥ ಗೆದ್ದಲುಗಳು ತಮ್ಮ ಮನೆಯನ್ನು ನಿರ್ಮಾಣ ಮಾಡಿಕೊಳ್ತವೆ. ಕೇವಲ ಮನುಷ್ಯರಿಗೆ ಮಾತ್ರ ಪರಿಸ್ಥಿತಿಗಳನ್ನ ಎದುರಿಸುವ ಶಕ್ತಿ ಇರುತ್ತೆ ಅಂತಲ್ಲ, ಸಸ್ಯ ಕೀಟಗಳಿಗೂ ಕೂಡ ಸಮಯಕ್ಕೆ ತಕ್ಕಂಗೆ ಆ ಪರಿಸ್ಥಿತಿಯನ್ನು ಎದುರಿಸಿ ತಮ್ಮ ಬದುಕನ್ನು ನಿರ್ಮಾಣ ಮಾಡಿಕೊಳ್ಳುವಂಥ ಶಕ್ತಿ ಆ ದೇವರು ಕೊಟ್ಟಿರ್ತಾನೆ. ನೋಡಿ, ಇದು ಸಾವಿರಾರು ಸಂಖ್ಯೆಯಲ್ಲಿರೋಂಥ ಗೆದ್ದಲುಗಳು. ಈ ಹುತ್ತ ಹೇಗೆ ನಿರ್ಮಾಣ ಆಗುತ್ತೆ ನೋಡಿ. ನೋಡಿ ನೋಡಿ, ಹಾಗೆ ಇರುವೆಗಳು ಕೂಡ ಅವನು ತಿನ್ನಬೇಕಂತ ಅವು ಕೂಡ ಬರ್ತವೆ. ನೋಡಿ, ಈಗ ಇರುವೆ ಗೆದ್ದಲನ್ನು ಹಿಡಿದು ತಾನು ತನ್ನ ಕುಟುಂಬಕ್ಕೆ ಆಹಾರವಾಗಿ ತೆಗೆದುಕೊಂಡು ಹೋಗುತ್ತೆ ನೋಡಿ.